ಭಯ ನೋಡಿ, ಮನುಷ್ಯನಿಗೆ ಭಯ ಅನ್ನೋದು ತುಂಬಾನೇ ಭಯಾನಕವಾದ ಫೀಲಿಂಗ್. ಯಾಕಂತ ಹೇಳಿದ್ರೆ ನಮಗೆ ಏನನ್ನ ಮಾಡ್ಬೇಕಾದ್ರೂ ಭಯ ಆಗತ್ತೆ, ಯಾರ ಹತ್ರ ಮಾತಾಡ್ಬೇಕಾದ್ರೂ ಭಯ ಆಗತ್ತೆ, ನನ್ನ health ಏನಾಗತ್ತಪ್ಪ ಅನ್ನೋ ಒಂದು ಭಯ ಇರುತ್ತೆ. ಪ್ರತಿಯೊಬ್ಬ ಮನುಷ್ಯನಿಗೂ ಯಾವ್ದಾದ್ರೂ ಒಂದು ವಿಷಯಕ್ಕೆ ತಾನು ಭಯ ಪಡೆದಿರೋ ವಿಷಯನೇ ಇಲ್ಲ. ಅದೇ ಹೇಳ್ತಾರೆ, ಜೋ ಡರ ಓ ಮರ ಅಂತ. ಯಾವಾಗ ನಾವು ಹೆದರ್ಕೊಂಡು ಹೆದರ್ಕೊಂಡು ಜೀವನ ಮಾಡ್ತಾ ಇರ್ತೀವಪ್ಪ, ಮಾಡ್ತಾ ಇರ್ತೀವಿ ಅಂತ ಹೇಳಿದ್ರೆ, ಅಪ್ಪ ನಂಗೆ ಈ ಜೀವನನೇ ಸಾಕು ಅನ್ನೋಷ್ಟ್ರ ಮಟ್ಟಿಗೆ ನಾವು ರೋಸೆ ತಗೊಬಿಡ್ತೀವಿ. ಆದ್ರೆ ಇದರಿಂದ ಅಲ್ಲ ಹೇಗಪ್ಪ ಆಚೆ ಬರೋದು ಅಂತ ಹೇಳಿದ್ರೆ, ನೋಡಿ, ಭಯ ನನ್ನ ಒಡೆದು ಓಡಿಸ್ಬೇಕು ಅಂತ ಹೇಳಿದ್ರೆ ಫಿಯರ್ ಅನ್ನ ಫೇಸ್ ಮಾಡೋದು ಕಲ್ತ್ಕೊಳ್ಳಿ. ನಿಮ್ಗೆ ಸ್ಟೇಜಲ್ಲಿ ಮಾತಾಡೋದು ಕಷ್ಟ ಆಗತ್ತೆ ಅಂದ್ರೆ ಹೋಗಿ ಮಾತಾಡಿ, ಕತ್ಲೆ ಅಂದ್ರೆ ಭಯ ಆಗತ್ತೆ ಅಂದ್ರೆ ಹೋಗಿ ಕತ್ಲೆಯಲ್ಲಿ ಇರಿ. ಆದ್ರೆ ನಾನು ಹೇಳೋದು ಸುಲಭ, ಮಾಡೋದು ತುಂಬಾನೇ ಕಷ್ಟ ಆಗತ್ತೆ. ಯಾವಾಗ ನಾವು ಫಿಯರ್ ಅನ್ನ ಫೇಸ್ ಮಾಡ್ಲಿಕ್ಕೆ ಶುರು ಮಾಡ್ತೀವೋ ಆಗ ಆ ಫಿಯರ್ ಕಮ್ಮಿ ಆಗ್ತಾ ಹೋಗುತ್ತೆ. ನಾವು ಟ್ರೈಯೇ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಆ ಭಯ ಹೇಗೆ ಹೋಗ್ಲಿಕ್ಕೆ ಸಾಧ್ಯ? ಈಗ ಕಾಗ್ನೇಟಿವ್ ಬಿಹೇವಿಯರಲ್ ಥೆರಪಿ ಮೂಲಕ ನಾವು ಹೇಗೆ ಭಯವನ್ನ ಹೋಗ್ಲಾಡಿಸ್ತೀವಿ ಅಪ್ಪ ಅಂತ ಹೇಳಿದ್ರೆ, ಸಪೋಸ್ ಒಂದು ಎಮೋಷನ್ ಅನ್ನು ತಗೊಳ್ಳೋಣ. ಏನಪ್ಪಾ ಅಂತ ಹೇಳಿದ್ರೆ, ನಂಗೆ ಸಾವಂದ್ರೆ ಭಯ ಇರುತ್ತೆ, ಕಾನ್ಸ್ಟೆಂಟ್ ಆಗಿ ನನಗೆ health ಏನಾದ್ರು ಅಪ್ಸೆಟ್ ಆಗ್ಬಿಡುತ್ತೆ ಅಥವಾ ಏನೋ ನನ್ ಕೆಲ್ಸ ಹೋಗ್ಬಿಡುತ್ತೆ, ಹೀಗೆ ನಾನು ಯೋಚನೆ ಮಾಡ್ತಾ ಇರ್ತೀನಿ ಅಂತ ತಿಳ್ಕೊಳ್ಳೋಣ. ಅವಾಗ ಏನ್ ಮಾಡ್ತೀನಪ್ಪ ಅಂತ ಹೇಳಿದ್ರೆ, ಈ ಎಮೋಷನ್ 1 ಅವರ್ ಆದ್ಮೇಲೆ ಹೇಗೆ ಇಂಪ್ಯಾಕ್ಟ್ ಆಗುತ್ತೆ, 1 ಗಂಟೆ ಆದ್ಮೇಲೆ ಹೇಗೆ ಇಂಪ್ಯಾಕ್ಟ್ ಆಗುತ್ತೆ, ನಂತರ ಒಂದು ವೀಕ್ ಆದ್ಮೇಲೆ ಹೇಗೆ ಇಂಪ್ಯಾಕ್ಟ್ ಆಗುತ್ತೆ, ಒಂದ್ ತಿಂಗಳಾದ್ಮೇಲೆ ಹೇಗೆ ನಾನು ಇದಕ್ಕೆ ರಿಯಾಕ್ಟ್ ಮಾಡ್ತೀನಿ, ಒಂದ್ ವರ್ಷ ಆದ್ಮೇಲೆ ಹೇಗೆ ರಿಯಾಕ್ಟ್ ಮಾಡ್ತೀನಿ, ಹೀಗೆ ನಿಮ್ಮ ಭಾವನೆಗಳನ್ನ ವಿಂಗಡಿಸ್ಕೊಂಡು ಬನ್ನಿ. ಯಾವಾಗ ನೋಡಿ ಪ್ರತಿಯೊಂದು ಎಮೋಷನ್ ಹೇಗಪ್ಪ ಅಂತ ಹೇಳಿದ್ರೆ ನದಿ ತರ ಹರಿತಾ ಇರತ್ತೆ. ನೀವು ಎಷ್ಟು ಅದ್ರ ಬಗ್ಗೆ ಯೋಚನೆ ಮಾಡಬಾರ್ದು, ನಾನು ತಡೆಗಟ್ತೀನಿ ಅಂತ ಹೇಳಿದ್ರೆ ಹೆಚ್ಚು ರಭಸದಿಂದ ಅದು ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನೀವು ಏನ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ಅದು ಯಾವ ಮೂಲದಿಂದ ಬರ್ತಾ ಇದೆ, ಅದನ್ನ ಹೇಗೆ ಅಡ್ರೆಸ್ ಮಾಡ್ತೀನಿ, ನಾನು ಹೇಗೆ ಅದನ್ನ ಫೇಸ್ ಮಾಡ್ತೀನಿ ಅಂತ ನಾವು ಹೋಗ್ತಾ ಹೋದ್ರೆ ಖಂಡಿತವಾಗ್ಲೂ ಎಮೋಷನ್ ಕಡಿಮೆ ಆಗ್ತಾ ಹೋಗುತ್ತೆ. ನಿಮ್ಗೆ ಪ್ರತಿ ಸತಿ ಭಯ ಬಂದಾಗ ವರ್ಸ್ಟ್ ಔಟ್ಕಮ್ ಏನಾಗಿರ್ಬೋದು, ವರ್ಸ್ಟ್ ಔಟ್ಕಮ್ ಏನಾಗ್ಬೋದು. ಈಗ ನಂಗೆ ಏನೋ health ಅಪ್ಸೆಟ್ ಆಗುತ್ತೆ ಅಂತ ಹೇಳಿದ್ರೆ ನನ್ನ ವರ್ಸ್ಟ್ ಔಟ್ಕಮ್ ಏನಾಗ್ಬೋದು, ತುಂಬಾನೇ ಹುಷಾರ್ ತಪ್ಪೋದು. ಆದ್ರೆ ಒಂದ್ ತಿಳ್ಕೊಳ್ಳಿ, ನಾವ್ ಯಾರೂ ಇಲ್ಲಿ ಪರ್ಮನೆಂಟ್ ಆಗಿ ಬಂದಿಲ್ಲ. ಈಗ ನಾನು ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರು ನನ್ನ ಕೂದಲು ಹಣ್ಣಾಗ್ತಾ ಇದೆ, ನನ್ನ ಮುಖ ಸುಕ್ಕಟ್ತಾ ಇರುತ್ತೆ. ಪ್ರತಿಯೊಂದು ಸೆಕೆಂಡಿಗೂ ಮನುಷ್ಯನ ದೇಹ ಚೇಂಜಸ್ ಆಗ್ತಾ ಹೋಗುತ್ತೆ. ಪ್ರತಿಯೊಂದು ಸೆಕೆಂಡಲ್ಲೂ ನೇಚರಲ್ಲಿ ಕೂಡ ಚೇಂಜಸ್ ಆಗ್ತಾ ಹೋಗುತ್ತೆ. ಅದು changes are rules of nature. ಹಾಗಾಗಿ ಯಾವುದನ್ನೂ ನಾವು ತಡೆಗಟ್ಟಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಒಂದನ್ನ ತಡೆಗಟ್ಟಬಹುದು, ನಮ್ಮ ಎಮೋಷನ್ಸ್, ನಮ್ಮ ಫೀಲಿಂಗ್ಸ್ ಅನ್ನ. ಹಾಗಾಗಿ ಆಚೆ ಹೋಗೋದ್ರೆ, ಆಚೆ ಏನೇನ್ ನಡೀತಿದೆ ಅದನ್ನೆಲ್ಲ ಕಂಟ್ರೋಲ್ ಮಾಡೋಣ, ಅವರನ್ನ ಕಂಟ್ರೋಲ್ ಮಾಡೋಣ, ಇವ್ರನ್ನ ಕಂಟ್ರೋಲ್ ಮಾಡೋಣ ಅಂತ ಹೋದಾಗೆಲ್ಲ ಪ್ರತಿ ಸತಿ ನಾವು ಹೋದಾಗ ನಮ್ಗೆ ಆಂಗ್ಸೈಟಿ ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ನಾವೇನಪ್ಪ ಮಾಡ್ಬೇಕು ಅಂತ ಹೇಳಿದ್ರೆ, ಯಾವಾಗ ಭಯ ಆಗತ್ತೆ ವರ್ಸ್ಟ್ ಔಟ್ಕಮ್ ಅನ್ನ ನೆನ್ಸ್ಕೊಳ್ಳಿ, ಫಿಯರ್ ಅನ್ನ ಫೇಸ್ ಮಾಡಿ. ಅದು ಈ ಥಾಟ್ ಏನಿದೆ, ಸ್ಪೆಸಿಫಿಕ್ ಥಾಟ್ 1 ವೀಕ್ ಆದ್ಮೇಲೆ ಹೇಗೆ ಮ್ಯಾಟ್ರ್ ಆಗುತ್ತೆ, 1 ಮಂತ್ ಆದ್ಮೇಲೆ ಹೇಗೆ ಮ್ಯಾಟ್ರ್ ಆಗುತ್ತೆ, 1 ಇಯರ್ ಆದ್ಮೇಲೆ ಹೇಗೆ ಮ್ಯಾಟ್ರ್ ಆಗುತ್ತೆ, ಅದನ್ನ ಬರಿತಾ ಹೋಗಿ. ಇದನ್ನ ಬರೆಯೋದ್ರಿಂದ ಕೂಡ ನಮ್ಮ ಎಮೋಷನ್ಸ್ ಅನ್ನ ನಾವು ಫೇಸ್ ಮಾಡೋದನ್ನ ಕಲಿತೀವಿ, ನಾವು ಧೈರ್ಯವಾಗಿ ಇರ್ತೀವಿ. ಯಾವುದಕ್ಕೂ ಅಂಜೋದು ಬೇಡ ರೀ. ಒಂದಲ್ಲ ಒಂದು ದಿನ ನಾವೆಲ್ಲರೂ ಹೋಗ್ಬೇಕಾಗಿರೋರೆ ಅಲ್ವಾ? ಇಲ್ಲೇ ಪರ್ಮನೆಂಟ್ ಆಗಿರ್ಬೇಕು ಅಂತ ಅನ್ಕೊಂಡ್ರೆ ಸಾಧ್ಯನಾ? ಖಂಡಿತವಾಗ್ಲೂ ಇಲ್ಲ. ಆದ್ರೆ ನಾವು ಇರೋಷ್ಟು ದಿನ ಖುಷಿಯಾಗಿದ್ದು, ನಾವು ಖುಷಿಯಾಗಿದ್ದು, ನಮ್ಮ ಜೊತೆಲಿರೋರನ್ನ ಖುಷಿಯಾಗಿಡ್ಬೇಕು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಕ್ತಾಯಗೊಳಿಸಿದ್ದೀನಿ. ಧನ್ಯವಾದಗಳು.